ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಇವತ್ತು ನಾವು ಬಂದಿದ್ದೀವಿ ದೈವ ದರ್ಶನ ವಿಶೇಷ ಕಾರ್ಯಕ್ರಮದ ಹೊಸ ಸಂಚಿಕೆ ತಾಯಿ ಕಾಟೇರಮ್ಮನ ಆಶೀರ್ವಾದದೊಂದಿಗೆ ಈ ಕಾರ್ಯಕ್ರಮನ ಆರಂಭ ಮಾಡ್ತಾ ಇದ್ದೀನಿ. ಕಾಟೇರಮ್ಮನ ಪವಾಡ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ, ಎಷ್ಟು ಪವರ್ಫುಲ್ ದೇವಿ ಅನ್ನುವಂಥದ್ದು. ಹಾಗಿದ್ರೆ ತಾಯಿ ಕಾಟೇರಮ್ಮ ಹೊಸಕೋಟೆಯಲ್ಲಿ ನೆಲೆಸಿರುವಂತಹ ಈ ಪುಣ್ಯಕ್ಷೇತ್ರದ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡ್ತಾ ಹೋಗೋಣ ಬನ್ನಿ.
ಅಗೋಚರ ಶಕ್ತಿ ಕೆಲವು ಪ್ರದೇಶಗಳಲ್ಲಿ ಇರೋದು ನಮಗೆ ಅನುಭವಕ್ಕೆ ಬರುತ್ತೆ. ಆದರೆ ಆ ಶಕ್ತಿ ಏನು ಅನ್ನೋದು ಮಾತ್ರ ಕಣ್ಣಿಗೆ ಕಾಣದಿದ್ರೂ ಮನಸ್ಸಿಗೆ ಭಾಸವಾಗುತ್ತೆ. ಅಲ್ಲೊಂದು ನಿರ್ಲಿಪ್ತ ಭಾವ ಇರುತ್ತೆ, ಒಂದು ಶಕ್ತಿಯ ಅರಿವಾಗುತ್ತೆ. ಇಂಥದ್ದೇ ಶಕ್ತಿ ಭಾಸವಾಗಿದ್ದ ಪ್ರದೇಶವಿದ್ದು ಕರುನಾಡಿನಲ್ಲಿ ಪ್ರತೀತಿ ಪಡಿತಾ ಇದೆ. ಇಪ್ಪತ್ತು ವರ್ಷಗಳ ಹಿಂದೆ ಬರೀ ಹುಲ್ಲು ಹಾಸಿನಲ್ಲಿ ಒಂದು ಸಣ್ಣ ಮೂರ್ತಿ ಇದ್ದ ಪ್ರದೇಶ ಇವತ್ತು ಕರ್ನಾಟಕದ ಕಾಟೇರಮ್ಮ ಶಕ್ತಿ ಪೀಠವಾಗಿ ತಲೆ ಎತ್ತುತ್ತಿದೆ. ಪ್ರತಿದಿನ ಸಾವಿರಾರು ಭಕ್ತಾದಿಗಳು ಭೇಟಿ ಕೊಡ್ತಾ ಇದ್ದಾರೆ. ರಾಜ್ಯ ಹೊರ ರಾಜ್ಯಗಳಿಂದಲೂ ಅಪಾರ ಪ್ರಮಾಣದಲ್ಲಿ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಅಷ್ಟಕ್ಕೂ ಈ ಪ್ರದೇಶ ಇರೋದಾದ್ರೂ ಎಲ್ಲಿ, ಇಲ್ಲಿ ಇರುವ ಆ ಮಹಾನ್ ಶಕ್ತಿಯಾದ್ರೂ ಯಾವುದು ಅನ್ನೋದನ್ನ ಹೇಳ್ತೀವಿ ಕೇಳಿ.
ಮಾಟ ಮಂತ್ರ ಏನಾದ್ರು ಮಾಡಿದ್ರೆ ಇಲ್ಲಿ ಬಂದ್ರೆ ಅವರು ಎಲ್ಲ ನಿವೃತ್ತಿ ಮಾಡ್ತಾರೆ.
ಓಕೆ, ಹಾ, ಓಕೆ,
ನಮಗೆ ಏನೇ ಕಷ್ಟ ಇದ್ರೇನು ಇಲ್ಲಿ ಅಮ್ಮನ ಹತ್ರ ಬಂದ್ರೆ ನಾವು ಬೇಡ್ಕೊಂಡು ಹೋದ್ರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ.
ಹಾ,
ಅದು ನಾವಿದು ಎರಡನೇ ಸಾರಿ ನಾವು ಬರ್ತಾ ಇರೋದು.
ಓಕೆ, ಹಾ ಹಾ
ಇನ್ನೊಂದು ಸಾರಿ ಇನ್ನೂ ಐದು ಸಾರಿ ಬರಬೇಕು ಅಂತ ನನ್ನ ಮನಸ್ಸಲ್ಲಿ ಆಸೆ ಇದೆ. ಅದಕ್ಕೆ ಅಮ್ಮನ ಹತ್ರ ಬೇಡ್ಕೊಂಡು ಬಂದಿದ್ದೀನಿ. ಬರಂಗೆ ನೀನು ಮಾಡ್ಬೇಕಮ್ಮ ಅಂತ ನಾನು ಬೇಡ್ಕೊಂಡು ಬಂದಿದ್ದೀನಿ.
ಹಾ ಏನಾದ್ರೂ ಬದಲಾವಣೆಗಳು ಕಂಡಿದ್ಯಾ ಒಂದು ವಾರ ಬಂದು ಹೋದ್ಮೇಲೆ?
ಹೌದು, ನನ್ನ ನನ್ನ ಮಗಳಿಗೆ ತೊಲ್ ಸ್ವಲ್ಪ ತೊಂದರೆ ಆಯಿತು ಫ್ಯಾಮ್ಲಿಯಲ್ಲಿ.
ಆಗಿದೆ ಆಗಿದೆ. ಹ್ಮ್,
ಈಗ ಅವರು ಗಂಡನ ಮನೆಯಲ್ಲಿ ಹೋಗಿ ಸೇರಿದ್ದಾರೆ.
ಓಕೆ,
ಅದಕ್ಕೆ ಇಲ್ಲಿ ಅಮ್ಮನ ಹತ್ರ ಬಂದು ಬೇಡ್ಕೊಂಡಿದ್ದೀನಿ.
ಓ.
ನಾನು ಇನ್ನೂ ಐದು ವಾರ ಬರಬೇಕು ಅಂತ ಅನ್ಕೊಂಡಿದ್ದೀನಮ್ಮ, ಬರ್ತೀನಿ, ನೀನು ಬರಂಗ್ ಮಾಡಬೇಕು ನನಗೆ ಅಂತ ಅಮ್ಮನ ಹತ್ರ ಕೇಳ್ಕೊಂಡು ಬಂದಿದ್ದೀನಿ ನಾನು.
ಈ ಪ್ರದೇಶವನ್ನ ಒಮ್ಮೆ ನೋಡಿ. ಅಬ್ಬಬ್ಬಾ, ಸಾಗರೋಪಾದಿಯಲ್ಲಿ ಭಕ್ತರು, ಬಸ್ಸುಗಳಲ್ಲಿ, ಕಾರುಗಳಲ್ಲಿ ದೇವಿ ದರ್ಶನಕ್ಕಾಗಿ ಭಕ್ತಾದಿಗಳು ಬರ್ತಿದ್ದಾರೆ. ಮುಗಿಲೆತ್ತರದಲ್ಲಿ ತಲೆ ಎತ್ತಿರುವ ದೇವಿ. ಈ ದೇವಿ ಹೆಸರೇ ಪ್ರಾತ್ಯಾಂಗೀರ ದೇವಿ. ಅಷ್ಟಕ್ಕೂ ಈ ಪ್ರದೇಶ ಇರೋದಾದ್ರೂ ಎಲ್ಲಪ್ಪ ಅಂದ್ರೆ ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರದ ಕಂಬಳೀಪುರ ಹಾಗೂ ಕೆಂಪಾಪುರ ಜೋಡಿ ಗ್ರಾಮದಿಂದ ಮಾರುದ್ದದಲ್ಲಿದೆ.
ಹೊಸಕೋಟೆಯಲ್ಲಿ ಕಾಟೇರಮ್ಮನ ಪವಾಡ, ಸಾಗರೋಪಾದಿಯಲ್ಲಿ ಭಕ್ತಗಣ. ಕಾಟೇರಮ್ಮ ದರ್ಶನಕ್ಕೆ ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದಲೂ ಭಕ್ತಾದಿಗಳು ಬರ್ತಿದ್ದಾರೆ. ಈ ಹೆಸರು ಕಳೆದ ಹಲವು ವರ್ಷಗಳಿಂದಲೂ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೇಳಿ ಬರ್ತಿದೆ. ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ, ನಾವು ಅಂದುಕೊಂಡಿದ್ದೆಲ್ಲ ಆಗಿದೆ, ನೀವು ಹೋಗಿ ನಿಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಹೀಗೆ ಬಾಯಿಯಿಂದ ಬಾಯಿಗೆ, ಬಾಯಿಯಿಂದ ಬಾಯಿಗೆ ದೇವಿಯ ಪವಾಡ ತಲುಪುತ್ತಿತ್ತು. ಇಂದು ಇದೇ ದೇವಿ ಕರ್ನಾಟಕದ ಶಕ್ತಿ ಪೀಠವಾಗಿ ಮಾರ್ಪಾಡಾಗಿದ್ದಾಳೆ. ಹೌದು, ಹೊಸಕೋಟೆ ತಾಲೂಕಿನ ಕಂಬಳಿಪುರ ಮತ್ತು ಕೆಂಪಾಪುರ ಜೋಡಿ ಗ್ರಾಮಗಳಿಂದ ಕೊಂಚ ದೂರದಲ್ಲಿ ಕಾಟೇರಮ್ಮನ ಶಕ್ತಿ ಪೀಠವಿದೆ. ಈ ದೇಗುಲಕ್ಕೆ ಭೇಟಿ ಕೊಟ್ಟ ಪ್ರತಿಯೊಬ್ಬರ ಜೀವನದಲ್ಲೂ ಪವಾಡಗಳೇ ನಡೆದಿದೆ. ಮಾನಸಿಕ ಒತ್ತಡಕ್ಕೆ ಸಿಲುಕಿ ಹುಚ್ಚರಂತಾಗಿದ್ದವರು ಇಂದು ಸಾಮಾನ್ಯರಂತಾಗಿದ್ದಾರೆ. ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಶತ್ರುಬಾಧೆ, ವ್ಯವಹಾರದಲ್ಲಿ ತೊಂದರೆ, ಮದುವೆ, ಸಂತಾನ ಸಮಸ್ಯೆ, ಮದುವೆ ವಿಳಂಬ ಸೇರಿದಂತೆ ಮನುಷ್ಯನ ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಸಿಗುತ್ತೆ. ಪವಾಡ ದೇವತೆಯಾಗಿ ಕಾಟೇರಮ್ಮ ಹೊಸಕೋಟೆಯಲ್ಲಿ ನೆಲೆಸಿದ್ದಾಳೆ. ಪವಾಡದೇವಿ ಕಾಟೇರಮ್ಮ ಭಕ್ತಿಯಿಂದ ಬೇಡಿಕೊಂಡ್ರೆ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ಕಾಟೇರಮ್ಮ ಪವಾಡ ಒಂದೆರಡಲ್ಲ. ಕಲ್ಪವೃಕ್ಷ ಕಾಮಧೇನು ಕಾಯಿ ಕಟ್ಟಿದ್ರೆ ಪರಿಹಾರ ಸಿಗೋದು ಪಕ್ಕ. ಕಾಟೇರಮ್ಮ ಪವಾಡದ ಬಗ್ಗೆ ಭಕ್ತರು ಬಾಯಿ ತುಂಬ ಹೇಳ್ತಾರೆ. ನಾವು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ದೇವಿಯಲ್ಲಿ ಬೇಡಿಕೊಂಡ್ರೆ ಸಾಕು, ಇಲ್ಲಿ ಎಲ್ಲವೂ ಪರಿಹಾರವಾಗುತ್ತೆ. ಕಾಟೇರಮ್ಮ ಸನ್ನಿಧಿಗೆ ಬಂದ್ರೆ ಇಷ್ಟಾರ್ಥ ಎಲ್ಲವೂ ಸಿದ್ಧಿಯಾಗತ್ತೆ. ಹೀಗಂತ ಈ ದೇಗುಲಕ್ಕೆ ಪ್ರತಿಯೊಬ್ಬ ಭಕ್ತನೂ ಬಾಯಿ ತುಂಬ ಮಾತಾಡ್ತಾನೆ.
ಇದು ಫಸ್ಟ್ ಟೈಮ್ ಬಂದಿದ್ದ ಹೇಗೆ ಅಂತ?
ಇಲ್ಲ ಸರ್, ನಾವು ಇದು ಮೂರನೇ ವಾರ ಬಂದಿರೋದು.
ಓಕೆ, ಪ್ರತಿ ವಾರ ಬರ್ತಾ ಇದ್ದೀರಾ ರೆಗ್ಯುಲರ್ ಆಗಿ?
ಹಾಂ ಸರ್, ಒಂಬತ್ತು ವಾರ ಕಟ್ಟಬೇಕು ಅಂತ ಹೇಳಿದಾರಲ್ಲ, ಹಾಗಾಗಿ ಒಂಬತ್ತು ಇದು ಮೂರನೇ ವಾರ ಬರ್ತಾ ಇದ್ದೀವಿ.
ಹಾ,
ತುಂಬ ಪವರ್ಫುಲ್ ಇದೆ ಅಂತ ಹೇಳಿದ್ರು, ಹಂಗಾಗಿ ಇಲ್ಲಿ ಬಂದು ಕಟ್ತಾ ಇದ್ದೀವಿ.
ಓಕೆ, ಏನಾದ್ರೂ ಬದಲಾವಣೆ ಆಯ್ತಾ ಎರಡು ವಾರ ಬಂದಿದ್ರಲ್ಲ?
ಇಲ್ಲ ಸರ್, ಅದು ಒಂಬತ್ತು ವಾರ ಕಂಪ್ಲೀಟ್ ಆಗೋಷ್ಟ್ರೊಳಗಡೆ ಅಂತ ಹೇಳಿದ್ದಾರೆ. ಬಟ್ ನಾವು ಇವಾಗಿನ ಮೂರು ವಾರ ಇದ್ದೀವಲ್ಲ, ಹಾಗಾಗಿ
ಹ್ಮ್ ಹ್ಮ್ ಏನ್ ಏನ್ ಸಮಸ್ಯೆ ಆಗಿತ್ತು?
ಸಮಸ್ಯೆ ಅಂದರೆ ಒಂದು ಸ್ವಲ್ಪ ಕುಟುಂಬದ್ದು ಸಮಸ್ಯೆ ಇತ್ತು, ಹಾಗಾಗಿ ಹೊಂದಾಣಿಕೆಗೆ ಕಟ್ತಾ ಇದೀವಿ ಕಾಯಿನ ಅಷ್ಟೆ.
ಹಾ ಹಾ ಓಕೆ,
ಮಕ್ಕಳು ಭವಿಷ್ಯಕ್ಕೆ ಮಕ್ಕಳನ್ನು ಕೂಡ ಕಟ್ತಾ ಇದ್ದಾರೆ, ಅವ್ರ ಎಜುಕೇಷನ್ ವಿಷಯಕ್ಕೆ.
ಹಾ ಹಾ.
ಸ್ವಲ್ಪ ದುಡ್ಡು ಬಂದಿರಲಿಲ್ಲ, ಅದಕ್ಕೆ ಅಕ್ಕನ ಮಕ್ಕಳು ಕೂಡ ಕಟ್ತಾ ಇದ್ದಾರೆ, ಅವರೆಲ್ಲ ಇಲ್ಲೇ ಇದ್ದಾರೆ.
ಈ ದೇಗುಲದಲ್ಲಿ ಮತ್ತೊಂದು ವಿಶೇಷತೆಯೂ ಇದೆ. ಕಾಟೇರಮ್ಮ ದೇಗುಲಕ್ಕೆ ಬಂದವರು ಜೋಡಿ ಆಲದ ಮರಕ್ಕೆ ಪೂರ್ಣ ಫಲ ಕಟ್ತಾರೆ. ಇಲ್ಲಿಗೆ ಬಂದ ಪ್ರತಿಯೊಬ್ಬ ಭಕ್ತರೂ ಈ ದೇಗುಲದಲ್ಲಿ ಸಿಗುವ ಪೂರ್ಣ ಫಲವನ್ನ ದೇಗುಲದ ಪಕ್ಕದಲ್ಲಿ ಇರುವ ಜೋಡಿ ಆಲದ ಮರಕ್ಕೆ ಕಟ್ಟಿ ಪ್ರದಕ್ಷಿಣೆ ಹಾಕ್ತಾರೆ. ಹೀಗೆ ಮಾಡಿದ ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಒಳಿತನ್ನ ಕಾಣ್ತಿದ್ದಾರಂತೆ.
ದೇವಿಗೆ ಪೂರ್ಣ ಫಲ, ಸಮಸ್ಯೆಗೆ ತಕ್ಕ ಮಂತ್ರ, ಮಂತ್ರಕ್ಕೆ ತಕ್ಕ ಪ್ರದಕ್ಷಿಣೆ, ಜೋಡಿ ಆಲದ ಮರದ ಮಧ್ಯೆ ನವದುರ್ಗೆಯರು, ಒಂಬತ್ತು ವಾರ ಫಲ ಅರ್ಪಣೆ. ಅಸಲಿಗೆ ಕಾಟೇರಮ್ಮ ಸನ್ನಿಧಿಯಲ್ಲಿ ವಿಶೇಷತೆ ಅಂದ್ರೆ ಜೋಡಿ ಆಲದ ಮರ. ಹೌದು, ಈ ಜೋಡಿ ಆಲದ ಮರದ ಬಳಿ ಮುನೇಶ್ವರ ಹಾಗೂ ಕಾಟೇರಮ್ಮ ನೆಲೆಸಿದ್ದಾರೆ. ಇನ್ನು ಇದೇ ಜೋಡಿ ಆಲದ ಮರದ ಮಧ್ಯೆ ನವದುರ್ಗೆಯರು ಕೂಡ ನೆಲೆಸಿದ್ದಾರೆ. ಹೀಗಾಗಿಯೇ ಈ ನವದುರ್ಗಿಯರಿಗೆ ಒಂಬತ್ತು ವಾರಗಳ ಕಾಲ ಪೂರ್ಣ ಫಲ ಅರ್ಪಣೆ ಮಾಡಿದ್ರೆ, ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹರಕೆ ತೀರಿಸಿದ್ರೆ ಪ್ರತಿಯೊಬ್ಬರ ಜೀವನವೂ ಬಂಗಾರವಾಗುತ್ತೆ ಅಂತ ಇದೇ ದೇಗುಲದಲ್ಲಿರುವ ರಾಮಯ್ಯ ಅವರು ಹೇಳ್ತಿದ್ದಾರೆ.
ಮನಸ್ಸಲ್ಲಿ ಯಾವುದೇ ಒಂದು ಸಂಕಲ್ಪ ಇಟ್ಕೊಂಡು ಇಲ್ಲಿ ಬಂದರೆ ಅವರ ಸಮಸ್ಯೆಗೆ ತಕ್ಕಟ್ಟ, ಅವರ ಸಮಸ್ಯೆ ಎಂಥ ಕಠಿಣವಾದ ಸಮಸ್ಯೆ ಆಗಿರ್ಬೋದು, ಈ ಒಂದು ಕ್ಷೇತ್ರದಲ್ಲಿ ಪರಿಹಾರ ಸಿಗುತ್ತೆ. ಅದು ನಾನು ಹೇಳೋ ಮಾತಂತಲ್ಲ, ಇಲ್ಲಿ ಬರಂಥ ಭಕ್ತಾದಿಗಳ ಬಾಯಿಂದನೇ ನೀವು ಕೇಳ್ಬೋದು. ನಿಮಗೆ ಯಾರನ್ನ ಬೇಕೋ ಸೆಲೆಕ್ಷನ್ ಮಾಡಿ ನೀವು ಬೈಟ್ಸ್ ತಗೊಬೋದು, ಅವ್ರ ಬಾಯಿಂದ ನೀವು ಕೇಳ್ಬೋದು, ಈ ಕ್ಷೇತ್ರದ ಮಹಿಮೆ ಏನು, ಇಲ್ಲಿ ಏನು ಬಂದರೆ ಏನು ಪರಿಹಾರ ಸಿಗುತ್ತೆ ಅಂತ ಅವರೇ ಹೇಳ್ತಾರೆ. ಅಷ್ಟು ಒಂದು ಶಕ್ತಿ ಉಳ್ಳಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅವರು ಬಂದು ಯಾರೇ ಒಬ್ಬರು ಬರಲಿ, ಅವರ ಸಮಸ್ಯೆ ಎಂಥ ಸಮಸ್ಯೆ ಇರಲಿ, ಆ ಸಮಸ್ಯೆ ಹೇಳಿದ್ರೆ ಆ ಸಮಸ್ಯೆಗೆ ತಕ್ಕಟ್ಟಾದಂಥ ಮಂತ್ರ ಕೊಡ್ತೀರಿ. ಆ ಮಂತ್ರಕ್ಕೆ ತಕ್ಕಟ್ಟಾದಂಥ ಪ್ರದಕ್ಷಿಣೆ ಈ ದೇವಾಲಯದಲ್ಲಿ ಕೊಡಂಥ ಒಂದು ಪೂರ್ಣಫಲನ ತಗೊಂಡು ನಾವು ಹೇಳಂಥ ಮಂತ್ರೋಚ್ಚಾರಣೆ ಮಾಡಿಕೊಂಡು ನಾವು ಎಷ್ಟು ಪ್ರದಕ್ಷಿಣೆ ಹೇಳ್ತಾರೋ ಅಷ್ಟು ಪ್ರದಕ್ಷಿಣೆಗಳನ್ನು ಆ ಜೋಡಿ ಹಾಲದ ಮರಕ್ಕೆ ಹಾಕೋದ್ರಿಂದ ಅವರ ಇಷ್ಟಾರ್ಥಗಳು, ಅದು ಎಂಥ ಸಮಸ್ಯೆ ಆಗಿರ್ಬೋದು, ಅವರ ಎಂಥ ಕೋರಿಕೆ ಆಗಿರ್ಬೋದು, ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಅದು ಈ ಕ್ಷೇತ್ರದ ಶಕ್ತಿ ಹಾಗೂ ಈ ಕ್ಷೇತ್ರದಲ್ಲಿರೋ ಕ್ಷೇತ್ರದಲ್ಲಿರುವಂಥ ಮಹಿಮೆ.
ಕೇಳಿಸಿಕೊಂಡ್ರಲ್ಲ ಏನು ಹೇಳಿದ್ರು ಅನ್ನೋದನ್ನ. ಆದ್ರೆ ಈ ಪೂರ್ಣ ಫಲ ಕಟ್ಟೋದು ಅಂದ್ರೆ ಸಂಪೂರ್ಣ ಮನಸ್ಸಿನಿಂದ ಕಟ್ಟಬೇಕು. ಅಷ್ಟೇ ಅಲ್ಲದೆ ಈ ದೇಗುಲದಲ್ಲಿ ಸಮಸ್ಯೆಗೆ ತಕ್ಕಂತೆ ಮಂತ್ರವಿರುತ್ತೆ, ಮಂತ್ರಕ್ಕೆ ತಕ್ಕಂತೆ ಪ್ರದಕ್ಷಿಣೆಯನ್ನ ಹಾಕಬೇಕಾಗತ್ತೆ. ಹೌದು, ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಕಲ್ಪವೃಕ್ಷವನ್ನ ಸಂಪೂರ್ಣ ಮನಸ್ಸಿನಿಂದ ಜೋಡಿ ಆಲದ ಮರಕ್ಕೆ ಸಮಸ್ಯೆಗೆ ತಕ್ಕ ಮಂತ್ರವನ್ನ ಪಠಿಸುತ್ತಾ ಮತ್ತು ಪ್ರದಕ್ಷಿಣೆ ಮಾಡಿ ಅರ್ಪಿಸಿದ್ರೆ ಎಲ್ಲ ಸಮಸ್ಯೆಗಳು ಪ್ರತಿಯೊಂದು ವಾರದಂತೆ ಒಂದರಂತೆ ಒಂದು ಪರಿಹಾರವಾಗಿ ಬಿಡುತ್ತೆ.
ಅದೇ ಒಂದೊಂದು ಸಮಸ್ಯೆಗೆ ಏನೇನಿದೆ ಅವ್ರವ್ರ ಸಮಸ್ಯೆಗೆ. ಈಗ ದುಡ್ಡಿನ ಸಮಸ್ಯೆ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ರೌಂಡು, ಎಜುಕೇಷನ್ ವಿಷಯ ನೂರ ಎಂಟು ರೌಂಡು, ಕುಟುಂಬದ ಸಮಸ್ಯೆ ನೂರ ಎಂಟು ರೌಂಡು, ಈ ಥರ ಒಂದೊಂದು ಸಮಸ್ಯೆಗೆ ಒಂದೊಂದು ಇಷ್ಟು ರೌಂಡು ಅಂತ ಇದೆ.
ಹಾ ಓ ಹಾ ಓ
ಆ ರೌಂಡ್ಗೆನೆ ಇಲ್ಲಿ ಕಾಯಿ ಕಟ್ತೀವಿ. ಅದು ಎಲ್ಲರಿಗೂ ಆಗಿದೆ ಅಂತ ಹೇಳ್ತಿದ್ದಾರೆ. ಆ ನಂಬಿಕೆಲಿ ನಾವು ಬಂದು ಕಟ್ಟಿದ್ದೀವಿ.
ಸೊ ಇಲ್ಲಿ ಸಮಸ್ಯೆಗಳನ್ನ ಪೇಪರ್ನಲ್ಲಿ ಕೂಡ ಬರೆದು ಜನ ತಾಯಿ ಒಳಗಡೆ ಹಾಕ್ತಾರೆ ಅನ್ನುವಂಥದ್ದೆಲ್ಲ ಇದೆ.
ಹಾಕ್ತಾರೆ ಸರ್, ತುಂಬ ಹಾಕಿದ್ದಾರೆ. ಬಳೆ ಹಾಕ್ತಾರೆ, ಮೆಡಿಸನ್ ಚೀಟಿ ಹಾಕ್ತಾರೆ, ಕುಡಿತದ್ದು ಲೇಬಲ್ ಅಂಟಿಸ್ತಾರೆ.
ಹಾ ಹ್ಮ್ ಹ್ಮ್
ಆಮೇಲೆ ಎಜುಕೇಷನ್ದು ಬಳೆದು, ಇಲ್ಲ ಅಂದರೆ ಸ್ಕ್ಯಾನರ್, ಅದು ಎಕ್ಸ್ರೇ ತೆಗ್ದಿರುತ್ತಲ್ಲ ಅದು ಕೂಡ ಹಾಕಿರ್ತಾರೆ.
ಓ ಹ್ಮ್ ಹ್ಮ್
ಬಟ್ ನಾನಾ ಥರ ಇದಾವೆ. ಅದು ಏನೇನು ಸಮಸ್ಯೆ ಇದೆ ಅಷ್ಟು ಸಮಸ್ಯೆನ ಕೂಡ ಅಲ್ಲಿ ಅವರು ಕಟ್ಟಿ ಬಂದಿದ್ದಾರೆ.
ಹ್ಮ್ ಹ್ಮ್
ಬರ್ದು ಕಟ್ಟಿದ್ದಾರೆ, ಬರ್ದು ರೌಂಡ್ ಹಾಕಿದ್ದಾರೆ, ಆಮೇಲೆ ಬೀಗ ಹಾಕಿರ್ತಾರೆ, ತುಂಬ ಹಾಕಿದ್ದಾರೆ.
ಓಕೆ ಹಾ
ಅವ್ರವ್ರ ಸಮಸ್ಯೆ ಏನೇನಿದೆಯೋ ಅಷ್ಟು ಕೂಡ ಅಲ್ಲಿ ಮಾಡಿದ್ದಾರೆ.
ಪರಿಹಾರ ಆಗ್ತಾ ಇದೆ.
ಪರಿಹಾರ ಆಗ್ತಿದೆ. ಪರಿಹಾರ ಆಗದೇನೆ ಇಲ್ಲ ಅಂದರೆ ಇಷ್ಟು ಜನ ಬರ್ತಿರ್ಲಿಲ್ಲ.
ಕರೆಕ್ಟ್.
ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ದೇಗುಲ ಪ್ರತಿದಿನವೂ ತುಂಬಿ ತುಳುಕುತ್ತಿರುತ್ತೆ. ಅಷ್ಟೇ ಅಲ್ಲದೆ ವಾರದಲ್ಲಿ ಮೂರು ದಿನಗಳು ಈ ದೇಗುಲದಲ್ಲಿ ವಿಶೇಷ ಪೂಜೆ, ಯಜ್ಞ, ಯಾಗಾದಿಗಳು ನಡೆಯುತ್ತೆ. ಇನ್ನು ಈ ಯಾಗದಲ್ಲಿ ಪಾಲ್ಗೊಂಡವರ ಜೀವನದ ಕಷ್ಟಗಳಿಗೆ ಅಲ್ಲೇ ಪರಿಹಾರ ಸಿಗುತ್ತೆ. ಇಂತಹ ಪವಾಡ ಸದೃಶ್ಯ ದೇವಿಯ ಬಗ್ಗೆ ತಿಳಿದು ಇಂದು ರಾಜ್ಯ ಮತ್ತು ಹೊರ ರಾಜ್ಯಗಳಿಂದಲೂ ತಂಡೋಪತಂಡವಾಗಿ ಭಕ್ತಾದಿಗಳು ಬರ್ತಿದ್ದಾರೆ. ಕಾಟೇರಮ್ಮ ಸನ್ನಿಧಿ ಕರ್ನಾಟಕದ ಶಕ್ತಿ ಪೀಠದಂತಾಗಿದೆ. ಪ್ರತ್ಯಾಂಗೀರ ದೇವಿ ಮುಗಿಲೆತ್ತರಕ್ಕೆ ನಿಂತಿದ್ದು ಭಕ್ತರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರವನ್ನ ಕೊಡ್ತಿದ್ದಾಳೆ. ಹುಣ್ಣಿಮೆ ಅಮಾವಾಸ್ಯೆ ಎನ್ನುವ ಮೂಲಕ ಸಮಸ್ಯೆಗಳಿಗೆ ಪರಿಹಾರವನ್ನ ಸೂಚಿಸುತ್ತಿದ್ದಾಳೆ. ಅಷ್ಟೇ ಅಲ್ಲದೆ ಈ ದೇಗುಲಕ್ಕೆ ಇತಿಹಾಸವೂ ಇದೆ. ಅಮಾವಾಸ್ಯೆ ಹುಣ್ಣಿಮೆಯಂದು ವಿಶೇಷ ಪೂಜೆ, ಯಾಗಗಳನ್ನ ಇಲ್ಲಿ ನಡೆಸಲಾಗುತ್ತೆ. ಅಷ್ಟಕ್ಕೂ ಈ ಸನ್ನಿಧಿಯ ಇತಿಹಾಸವೇನು? ಇಲ್ಲಿ ನಡೆಯುವ ಆ ಯಾಗ ಯಾವುದು? ಸ್ಥಳದಲ್ಲೇ ಪರಿಹಾರ ಹೇಗೆ ಸಿಗುತ್ತೆ ಅನ್ನೋದನ್ನ ಭಕ್ತರ ಬಾಯಲ್ಲೇ ಕೇಳೋಣ.
ಈ ಅಮ್ಮನ ವಿಶೇಷವಾದಂಥ ಪವಾಡ ಎಲ್ಲ ಜನ ಹೇಳಿ ತಿಳ್ಕೊಂಡು ನಾವ್ ಇಲ್ಲಿಗೆ ಬಂದಿದ್ವಿ.
ಹ್ಮ್
ಫಸ್ಟ್ ಟೈಮ್ ನನ್ನ ಮಗಳ ಜೊತೆಗೆ ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ವಿ.
ಹ್ಮ್
ಮಗಳಿಗೂ ಸ್ವಲ್ಪ ಫ್ಯಾಮಿಲಿಯಲ್ಲಿ ಸ್ವಲ್ಪ ತೊಂದರೆ ಇತ್ತು, ಗಂಡನಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು.
ಹಾ
ಸೊ ಈ ಅಮ್ಮನ ಹತ್ರ ಬಂದು ನಮ್ಮ ತಾ ನಮ್ಮ ಮಗಳೇ ಬಂದು ಆ, ಇಲ್ಲಿ ಆ, ಆ, ಹರಕೆ ಮಾಡ್ಕೊಂಡ್ಲು.
ಹಾ
ಹರಕೆ ಅಂತ ಹರಕೆ ಏನಿಲ್ಲ, ಪ್ರಾರ್ಥನೆ ಮಾಡ್ಕೊಂಡು ಹೋಗಿದ್ಲು.
ಓಕೆ
ಹೋದ್ಮೇಲೆ ಈಗ ಗಂಡನ ಮನೆ ಸೇರಿದಾಳೆ.
ಹಾ
ನಮಗೆ ಅದೇ ಸಂತೋಷ. ಆ ಸಂತೋಷದಿಂದ ನಾವೀಗ ಎರಡನೇ ಸಾರಿ ಬರ್ತಿರೋದು.
ಓಕೆ
ಇನ್ನೂ ಏನಾದರೂ ಇನ್ನೂ ಚೆನ್ನಾಗಿ ಆದರೆ, ನಮ್ಮ ಫ್ಯಾಮಿಲಿಲಿ ಎಲ್ಲ ಚೆನ್ನಾಗಾದ್ರೆ ಖಂಡಿತ ಅಮ್ಮನ ಸೇವೆ ಮಾಡೋಕ್ಕೆ ಬರ್ತೀವಿ.
ಹಾ.
ಕಾಟೇರಮ್ಮ ದೇಗುಲ ಐತಿಹಾಸಿಕ ದೇಗುಲ. ಈ ದೇಗುಲದಲ್ಲಿರುವ ಜೋಡಿ ಆಲದ ಮರಕ್ಕೆ ಬರೋಬ್ಬರಿ ಮುನ್ನೂರ ಐವತ್ತು ವರ್ಷಗಳ ಇತಿಹಾಸ ಇದೆ. ಸ್ಥಳದಲ್ಲೇ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡಲಾಗುತ್ತೆ. ಅದು ಎಂಥದ್ದೇ ಸಮಸ್ಯೆ ಆಗಿದ್ರೂ ಸ್ಥಳದಲ್ಲೇ ಕ್ಷಣಾರ್ಧದಲ್ಲಿ ಪರಿಹಾರ ಸಿಗತ್ತೆ. ಆದ್ರೆ ಈ ಘಟನೆಗಳು ನಡೆಯೋದು ಮಾತ್ರ ಬರೀ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಮಾತ್ರ. ವಾರ ಪೂರ್ತಿ ಭಕ್ತಾದಿಗಳಿಂದ ಕಾಟೇರಮ್ಮ ಸನ್ನಿಧಿ ತುಂಬಿ ತುಳುಕ್ತಾ ಇದ್ರೂ ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಲಕ್ಷಾಂತರ ಭಕ್ತರು ಭೇಟಿ ಕೊಡ್ತಾರೆ. ಮುನ್ನೂರ ಐವತ್ತು ವರ್ಷಗಳ ಇತಿಹಾಸ ಕಾಟೇರಮ್ಮ ದೇವಿಯ ರೋಚಕ ದಂತಕಥೆ. ನಿತ್ಯ ಲಕ್ಷ ಲಕ್ಷ ಜನ, ವಾರದಲ್ಲಿ ಮೂರು ದಿನ ಕಾಟೇರಮ್ಮನಿಗೆ ವಿಶೇಷ ಪೂಜೆ ಕೂಡ ನಡೆಯುತ್ತೆ.
ಕಾಟೇರಮ್ಮ ಇತಿಹಾಸ ಕೇಳಿದ್ರೆ ಎಂಥವರು ಬೆಚ್ಚಿ ಬೀಳ್ತಾರೆ. ಹೌದು, ದೇವಿ ಕಾಟೇರಮ್ಮನ ಸನ್ನಿಧಿಗೆ ಬರೋಬ್ಬರಿ ಮುನ್ನೂರ ಐವತ್ತು ವರ್ಷಗಳ ಇತಿಹಾಸವಿದೆ. ಆದರೆ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಕಾಟೇರಮ್ಮ ದೇವಿ ಇದ್ದ ಪ್ರದೇಶ ಹುಲ್ಲು ಹಾಸಿಗೆಯಂತಿತ್ತು. ಒಬ್ಬನೇ ಒಬ್ಬ ನರಪಿಳ್ಳೆಯು ಈ ಜಾಗದಲ್ಲಿ ಕಾಣಿಸ್ತಿರ್ಲಿಲ್ಲ. ಆದರೆ ರಾತ್ರಿ ಹೊತ್ತಲ್ಲಿ ಮಲ್ಲಿಗೆ ಹೂವಿನ ವಾಸನೆ, ಜ್ಯೋತಿ ಮಾತ್ರ ಆಗಾಗ್ಗೆ ಕಾಣಿಸ್ತಾ ಇತ್ತಂತೆ. ಅಷ್ಟೇ ಅಲ್ಲದೆ ಇಲ್ಲಿ ಬಂದವರಿಗೆ ಇಲ್ಲೇನೋ ಶಕ್ತಿ ಇದೆ ಅನ್ನೋದು ಕೂಡ ಅರಿವಾಗ್ತಾ ಇತ್ತಂತೆ. ಇದೇ ರೀತಿ ಕಾಟೇರಮ್ಮ ದೇಗುಲದ ಧರ್ಮಾಧಿಕಾರಿ ರಾಮಯ್ಯ ಅನ್ನುವವರಿಗೂ ಕೂಡ ಈ ಪ್ರದೇಶದಲ್ಲಿ ಅದೇ ರೀತಿ ಭಾಸವಾಗ್ತಿತ್ತಂತೆ. ಬಳಿಕ ಇದೇ ಸ್ಥಳದಲ್ಲಿ ಅಮ್ಮನಿಗೆ ಒಂದು ಸನ್ನಿಧಿ ನಿರ್ಮಾಣ ಮಾಡಬೇಕು ಅಂತ ಪಣ ತೊಟ್ಟರಂತೆ. ಕಾಟೇರಮ್ಮನ ಪವಾಡದ ಕಥೆಗಳನ್ನ ರಾಮಯ್ಯ ಅವರೇ ಹೇಳ್ತಾರೆ, ಕೇಳಿ.
ನಮ್ಮ ಹಿಂದೂಗಳಿಗೆ ರಾಮ ಮಂದಿರ ಯಾವ ಥರನೋ ಈ ಒಂದು ನಮ್ಮ ಒಂದು ಕರ್ನಾಟಕದಲ್ಲಿ ನಮ್ಮ ಒಂದು ಕನ್ನಡಿಗರಿಗೆ ಇದು ಕಳಶದ ರೂಪದಲ್ಲಿ ಕಾಣಿಸ್ತದೆ. ನಮ್ಮ ಕರ್ನಾಟಕ ಹೆಮ್ಮೆ ಕೊಡಂತಹ ಒಂದು ವಿಚಾರ ಇದು. ಇಂಥ ಒಂದು ಅದ್ಭುತವಾದಂಥ ಶಕ್ತಿಪೀಠ, ಅದರಲ್ಲೂ ಹೆಣ್ಣು ದೇವತೆ, ಹೆಣ್ಣು ದೇವತೆಯಲ್ಲಿ ವಿಶೇಷವಾಗಿ ಪ್ರತ್ಯಂಗಿರ ದೇವಿ ಅಂದರೆ ಅವಳ ಒಂದು ಆರಾಧನೆ ಮಾಡಿದ್ರೆ ಮುಗೀತು, ಅವನ ಜೀವನ ಪಾವನ. ಮತ್ತೆ ಅವನ ಕಷ್ಟ ಕಷ್ಟದ ಈ ಕಷ್ಟ ಯಾವ ಥರ ಇತ್ತು ಅಂತ ಸಹಿತ ನೋಡೋದಕ್ಕಾಗಲ್ಲ. ಅದಕ್ಕೆ ನಿದರ್ಶನ ನಾನೇ. ನನ್ನ ಹತ್ರ ಬಿಡಿಗಾಸು ಸಹಿತ ಇರಲಿಲ್ಲ. ಬಿಡಿಗಾಸು ನೀನು ನಮ್ಮೂರಲ್ಲಿ ಯಾರನ್ನ ಬೇಕಾದ್ರೆ ಕೇಳ್ಕೊಂಬದ್ ಬಂದು, ಅವರು ಹೆಂಗಿದ್ರು, ಸ್ವಾಮಿಗಳು ಯಾವ ಥರ ಇದ್ರು ಅಂತ ಕೇಳ್ಕೊಂಬದ್ ನೀವು. ನಾನು ಒಂದು ಬಡ ಕುಟುಂಬದಿಂದ ಬಂದಿರೋಂಥನು, ನನ್ನ ಹತ್ರ ಏನೂ ಸಹಿತ ಇರಲಿಲ್ಲ, ಏನೂ ಒಂದು ರೂಪಾಯಿ ಇಲ್ದಿರ, ಒಂದೇ ಒಂದು ರೂಪಾಯಿ ಇಲ್ದಿರ, ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಇಲ್ದಿರ, ಬ್ಯಾಂಕ್ ಅಕೌಂಟೇ ಇರಲಿಲ್ಲ. ಆ ಒಂದು ನಮ್ಮ ತಾಯಿ ಮೇಲೆ ನಂಬಿಕೆ ಇಟ್ಟು, ಆ ನನ್ನ ತಾಯಿ ಕಾಟೇರ್ ಕಾಟೇರಮ್ಮನ ಮೇಲೆ, ನನ್ನ ಇಷ್ಟ ದೇವತೆಯಾದ ಆ ಪ್ರತ್ಯಂಗಿರಿ ದೇವಿ ಮೇಲೆ ನಂಬಿಕೆ ಇಟ್ಟು, ಅದು ಇಷ್ಟಂತೂ ಫಿಗರ್ ಹೇಳಬಾರ್ದು, ಅಷ್ಟು ಒಂದು ದೊಡ್ಡ ಮಟ್ಟವಾದಂಥ ಕೆಲಸ ಕೈಗೆತ್ಕೊಂಡೆ. ಇವತ್ತಿನ ದಿನ ನನ್ನ ನಂಬಿಕೆ ಉಳಿಸೋರು ಅವರು. ನಾನೇನು ಅವ್ರ ಮೇಲೆ ನಂಬಿಕೆ ಇಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೀನೋ ನನ್ನ ಒಂದು ನಂಬಿಕೆ ಅವ್ರು ಉಳಿಸ್ಬಿಟ್ರು. ಯಾಕೆಂದ್ರೆ ಇಲ್ಲಿಗೆ ಬರಂತ ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಬರ್ತಾರೆ, ಹರಿದು ಬರ್ತಾವ್ರ ಜನ. ಬಂದಂಥ ಭಕ್ತಾದಿಗಳಿಗೆ ಅವರು ಅವರವರ ಸಮಸ್ಯೆಗಳನ್ನು ಈಡೇರಿಸಿ ಜಗತ್ತಿಗೆ ನಾನಿದ್ದೀನಿ, ನಾನು ಈ ಕಲಿಯುಗದಲ್ಲಿ ಇದ್ದೀನಿ ಅಂತೇಳಿ ತೋರಿಸ್ತಾವ್ರೆ. ಅವಳ ಒಂದು ಆರಾಧನೆ ಅಷ್ಟು ಪವರ್ಫುಲ್, ಅಷ್ಟು ಶಕ್ತಿ. ಅಂತ ಒಂದು ಅದ್ಭುತವಾದಂಥ ಕಾಮಗಾರಿ ನಮ್ಮ ಕರ್ನಾಟಕದಲ್ಲಿ ಈ ಒಂದು ಪುಟ್ಟ ಗ್ರಾಮದಲ್ಲಿ ನಡೀತಾ ಐತೆ. ಈ ಒಂದು ಕಾಮಗಾರಿ ಮುಗಿದ್ರೆ ವಿಶ್ವಕ್ಕೆ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ, ಸನಾತನ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ.
ಎಷ್ಟು ವರ್ಷಗಳ ಇತಿಹಾಸ ಇದೆ ಇದಕ್ಕೆ?
ಹೌದು, ಕಾಟೇರಮ್ಮ ಸನ್ನಿಧಾನ ನಿರ್ಮಾಣ ಕಳೆದ ಇಪ್ಪತ್ತು ವರ್ಷಗಳಿಂದ ನಡೀತಲೇ ಇದೆ. ಇಂದು ಈ ದೇಗುಲ ಲೋಕವ್ಯಾಪಿ ಪ್ರಸಿದ್ಧಿ ಪಡೆದಿದೆ. ಪ್ರತಿದಿನ ಈ ದೇಗುಲಕ್ಕೆ ಸಾಗರೋಪಾದಿಯಲ್ಲಿ ಭಕ್ತರು ಭೇಟಿ ನೀಡ್ತಿದ್ದಾರೆ. ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯಗಳಿಂದಲೂ ಕಾಟೇರಮ್ಮ ಪುಣ್ಯಕ್ಷೇತ್ರಕ್ಕೆ ಜನ ಹರಿದು ಬರ್ತಿದ್ದಾರೆ. ಆದರೆ ವಾರದಲ್ಲಿ ಮೂರು ದಿನಗಳು ಮಾತ್ರ ಈ ದೇಗುಲದಲ್ಲಿ ಜನ ತುಂಬಿ ತುಳುಕಿರ್ತಾರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಕಾಟೇರಮ್ಮನಿಗೆ ವಿಶೇಷ ಪೂಜೆ ಇರುತ್ತೆ. ಅಮಾವಾಸ್ಯೆಯ ವಿಶೇಷತೆ ಪ್ರಾತ್ಯಾಂಗಿರ ಯಾಗ, ರಾತ್ರಿ ಎರಡರವರೆಗೂ ಪ್ರದಕ್ಷಿಣೆ. ಕಾಟೇರಮ್ಮ ಅಥವಾ ಮಹಾಪ್ರಾತ್ಯಂಗಿರ ದೇವಿಗೆ ವಾರದಲ್ಲಿ ಮೂರೇ ಮೂರು ದಿನಗಳು ಮಾತ್ರ ವಿಶೇಷ. ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಕಾಟೇರಮ್ಮನಿಗೆ ಅತ್ಯಂತ ವಿಶೇಷವಾದ ದಿನ. ಈ ದಿನಗಳಲ್ಲಿ ಕಾಟೇರಮ್ಮನಿಗೆ ವಿಶೇಷವಾದ ಪೂಜೆಗಳನ್ನು ನೆರವೇರಿಸಲಾಗುತ್ತೆ. ಇನ್ನು ಈ ಮೂರು ದಿನಗಳಲ್ಲಿ ಜೋಡಿ ಆಲದ ಮರಕ್ಕೆ ಪೂರ್ಣ ಫಲ ಕಟ್ಟಿದ್ರೆ ನವದುರ್ಗೆಯರಿಗೆ ಅರ್ಪಿಸುವ ಫಲಕ್ಕೆ ಮತ್ತಷ್ಟು ಶಕ್ತಿ ಇರುತ್ತೆ ಅನ್ನೋ ನಂಬಿಕೆಯೂ ಇದೆ. ಹೀಗಾಗಿಯೇ ರಾಜ್ಯ ಮತ್ತು ಹೊರ ರಾಜ್ಯಗಳಿಂದ ತಂಡೋಪತಂಡವಾಗಿ ಭಕ್ತರು ಭೇಟಿ ನೀಡ್ತಾರೆ. ಅಮಾವಾಸ್ಯೆ ದಿನದಂದು ಕಾಟೇರಮ್ಮ ದೇಗುಲಕ್ಕೆ ಕಾಲಿಡುವಷ್ಟು ಜಾಗ ಇರಲ್ಲ. ಪ್ರತಿನಿತ್ಯ ಸಾವಿರಾರು ಮಂದಿ ಭೇಟಿ ನೀಡಿದ್ರೆ ಅಮಾವಾಸ್ಯೆ ದಿನದಂದು ಮಾತ್ರ ಲಕ್ಷೋಪಾದಿಯಲ್ಲಿ ಜನ ಭೇಟಿ ಕೊಡ್ತಾರೆ. ಪೂರ್ಣ ಫಲ ಅರ್ಪಿಸಲು ದೇಶದ ಹಲವೆಡೆಯಿಂದ ಪ್ರಾತ್ಯಾಂಗಿರ ದೇವಿ ಸನ್ನಿಧಿಗೆ ಭಕ್ತರು ಹರಿದು ಬರುವರು. ಯಾಕಂದ್ರೆ ಅಮಾವಾಸ್ಯೆ ದಿನದಂದು ಮಹಾಪ್ರಾತ್ಯಂಗಿರ ಯಾಗವನ್ನ ನೆರವೇರಿಸಲಾಗುತ್ತೆ. ಪ್ರಾತ್ಯಂಗಿರ ಯಾಗ, ದೇವಿ ವಾಗ್ದಾನ, ಸಮಸ್ಯೆಗೆ ಸ್ಥಳದಲ್ಲೇ ಪರಿಹಾರ. ಹುಣ್ಣಿಮೆಯಂದು ಲಕ್ಷ್ಮೀ ಕುಬೇರ ಯಾಗ, ಕಾಟೇರಮ್ಮ ತೀರ್ಥ ಸ್ನಾನ. ಸೋಮವಾರ, ಭಾನುವಾರ, ಗುರುವಾರ, ಶನಿವಾರ ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೂ ದೇಗುಲ ತೆರೆದಿರುತ್ತೆ. ಪ್ರತಿದಿನ ಇಪ್ಪತ್ತು ಸಾವಿರ ಮಂದಿ ಭಕ್ತಾದಿಗಳು ಬರ್ತಾರೆ. ಆದರೆ ಅಮಾವಾಸ್ಯೆ ದಿನದಂದು ಮಹಾಪ್ರಾತ್ಯಾಂಗಿರ ದೇವಿ ಪೂಜೆ ಮಾಡಲಾಗುತ್ತೆ, ಯಾಗವನ್ನ ನಡೆಸಲಾಗುತ್ತೆ. ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಶತ್ರುಬಾಧೆ, ವ್ಯವಹಾರದಲ್ಲಿ ತೊಂದರೆ, ಮದುವೆ, ಸಂತಾನ ಸಮಸ್ಯೆಗೆ ಪರಿಹಾರ ಸೇರಿದಂತೆ ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಸಿಗುತ್ತೆ. ಮತ್ತೊಂದು ವಿಚಾರ ಏನು ಅಂದ್ರೆ, ಕಾಟೇರಮ್ಮ ದೇಗುಲದಲ್ಲಿ ಅಮಾವಾಸ್ಯೆ ದಿನ ಎಷ್ಟು ಪ್ರಮುಖವೋ ಹುಣ್ಣಿಮೆಯೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಹೊಂದಿದೆ. ಯಾಕಂದ್ರೆ ಹುಣ್ಣಿಮೆಯ ದಿನದಂದು ಪ್ರಾತ್ಯಾಂಗಿರ ದೇವಿ ವಾಗ್ದಾನವಿರುತ್ತೆ. ಅಷ್ಟೇ ಅಲ್ಲದೆ ಲಕ್ಷ್ಮೀ ಕುಬೇರ ಯಾಗವನ್ನ ನಡೆಸಲಾಗುತ್ತೆ. ಜೊತೆಗೆ ಕಾಟೇರಮ್ಮನಿಗೆ ಹದಿನಾಲ್ಕು ನದಿ ನೀರಿನಿಂದ ಅಭಿಷೇಕ ಮಾಡಿ ನೀರಿನಲ್ಲಿ ಸ್ನಾನ ಮಾಡಿಸಲಾಗುತ್ತೆ.
ಕಾಟೇರಮ್ಮ ದೇಗುಲದಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರಗಳು ನಡೆಯುತ್ತಲೇ ಇರುತ್ತೆ. ಅದರಲ್ಲೂ ಪ್ರಾತ್ಯಾಂಗಿರ ದೇವಿಗೆ ವಿಶೇಷ ಅಭಿಷೇಕವನ್ನ ನಡೆಸಲಾಗುತ್ತೆ. ಬೆಳಗ್ಗೆ ಆರು ಗಂಟೆಗೆ ಪೂಜೆ ಶುರುವಾದ್ರೆ ರಾತ್ರಿ ಮುಗಿಯುವ ಸಮಯ ಹೇಳೋದಕ್ಕಾಗೋದಿಲ್ಲ. ಯಾಕಂದ್ರೆ ದೇವಿ ದರ್ಶನಕ್ಕೆ ಭಕ್ತರು ಬೆಳಿಗ್ಗೆಯಿಂದ ಸಂಜೆವರೆಗೂ ಬರ್ತಾನೆ ಇರ್ತಾರೆ.
ಎಷ್ಟು ದಿನದಿಂದ ಬರ್ತಿದ್ದೀರಿ ದೇವಸ್ಥಾನಕ್ಕೆ?
ನಾನು ಇದು ಫಸ್ಟ್ ಟೈಮ್ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ.
ಓಕೆ.
ಅಮ್ಮನವರು ನನ್ನ ಸಡನ್ ಆಗಿ ಕರ್ಸ್ಕೊಂಡಿದ್ದಾರೆ.
ಹಾ.
ಆ ಬ ತಾಯಿದು ಕೃಪೆ ಏನಿದೆ ನನಗೂ ಗೊತ್ತಿಲ್ಲ.
ಓಕೆ.
ಇಲ್ಲಿಗೆ ಬಂದ್ಮೇಲೆ ಎಲ್ಲ ಒಳ್ಳೇದಾಗುತ್ತೆ ಅಂತ ನಂಬ್ಕೊಂಡಿದ್ದೀನಿ.
ಓಕೆ, ಸೊ ಹೇಗ್ ಗೊತ್ತಾಯ್ತು ದೇವಸ್ಥಾನ ತುಂಬಾ ಪವಾಡ ಪವರ್ಫುಲ್ ಅನ್ನುವಂಥದ್ದು?
ಹ್ಮ್ ತುಂಬಾ ಯೂಟ್ಯೂಬಲ್ಲೆಲ್ಲ ನೋಡಿದ್ದೀನಿ, ಮತ್ತೆ ಫ್ರೆಂಡ್ ಸರ್ಕಲ್ ಎಲ್ಲ ಹೇಳಿದ್ರು.
ಹ್ಮ್.
ಮತ್ತೆ ಈಗ ಸಡನ್ ಆಗಿ ಇವರು ನಮ್ಮ ರಿಲೇಷನ್, ಇವ್ರ ಕಡೆಯಿಂದ ನಾವು ಇಲ್ಲಿಗೆ ಬಂದ್ ದರ್ಶನ ಮಾಡಕ್ ಬಂದಂಗಾಯ್ತು.
ಹ್ಮ್. ಓಕೆ, ಏನೆಲ್ಲ ಪವಾಡಗಳ ಬಗ್ಗೆ ಕೇಳಿದ್ರಿ ನೀವು?
ಅಂದ್ರೆ ಯೂಟ್ಯೂಬಲ್ಲೆಲ್ಲ ಸುಮಾರು ಕೇಳಿದ್ದೀನಿ. ಅಮ್ಮನವ್ರಿಗೆ ನೆನೆಸ್ಕೊಂಡು ಒಂಬತ್ತು ವಾರ ಬಂದು ಕಾಯಿ ಎಲ್ಲ ಕಟ್ಟಿದ್ರೆ ಆ ದೇವಿ ಅನ್ಕೊಂಡಿದ್ದೆಲ್ಲ ನೆರವೇರಿಸ್ತಾಳೆ ಅಂತ ಒಂದು ನಂಬಿಕೆ ಎಲ್ಲರಲ್ಲೂ ಇದೆ.
ಹ್ಮ್. ಹ್ಮ್.
ಮಕ್ಳ ಮಕ್ಳಾಗಿರೋರಿಗೆ
ಹ್ಮ್.
ಎಲ್ಲ ಮಕ್ಳಾಗುತ್ತೆ ಆ ಥರ ಎಲ್ಲ ನಾನು ಹರ್ಸ್ಕೊಂಡಿದ್ದಾರೆ.
ಮಕ್ಳಾಗುತ್ತೆ, ಮಾಟ ಮಂತ್ರ.
ಓಕೆ.
ನಾವು ನೋಡೋಣ, ಭಗವತ್ ಅದೇ ಹೇಳ್ತೀನಲ್ಲ, ಸಡನ್ ಆಗಿ ಸಡನ್ ಆಗಿ ಕರ್ಸ್ಕೊಂಡಿದ್ದಾಳೆ.
ಹಾ ಹಾ ನಿಮ್ ಏನ್ ಏನ್ ಕೇಳ್ಕೊಂಡ್ರಿ ದೇವಿ ಹತ್ರ ಅಂತ?
ಹಾಗಾಗಿ ಹಾ ಮಕ್ಕಳು ಮರಿಗೆ ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಮ್ಮ ಅಂತ ಕೇಳ್ಕೊಂಡಿದ್ದೀನಿ.
ಹ್ಮ್. ನಿಮ್ ಹೆಸರು?
ಸರೋಜ ಅಂತ ಹೇಳಿ.
ಸರೋಜ್. Okay, thank you.
Okay.
ಇನ್ನು ಮತ್ತೊಂದು ವಿಚಾರ ಏನು ಅಂದ್ರೆ, ಕಾಟೇರಮ್ಮ ಸನ್ನಿಧಿಯಲ್ಲಿ ಮಹಾಪ್ರಾತ್ಯಂಗಿರ ದೇವಿಯ ವಿಗ್ರಹ ನಿರ್ಮಾಣ ಕಾರ್ಯ ಕೂಡ ನಡೀತಾ ಇದೆ. ಕೇವಲ ಎರಡೇ ಎರಡು ವರ್ಷಗಳಲ್ಲಿ ಕರ್ನಾಟಕ ವಿಶ್ವದಲ್ಲಿ ಆಧ್ಯಾತ್ಮಿಕತೆಯಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಏರಲಿದೆ. ಭಕ್ತರು ನೀಡಿದ ಬೇಡಿಕೆ ಪೂರ್ಣ ಫಲದಲ್ಲಿ ಬರುವ ಹಣದಿಂದ ಮಹಾಪ್ರಾತ್ಯಾಂಗಿರ ದೇವಿಯ ಇನ್ನೂರೈವತ್ತು ಅಡಿ ಎತ್ತರದ ವಿಗ್ರಹ ನಿರ್ಮಾಣ ಮಾಡಲಾಗುತ್ತೆ. ಮುಂದಿನ ಎರಡು ವರ್ಷದಲ್ಲಿ ಈ ವಿಗ್ರಹ ಪೂರ್ಣಗೊಳ್ಳಲಿದ್ದು, ಬಳಿಕ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಇನ್ನು ಕಾಟೇರಮ್ಮ ದೇವಸ್ಥಾನಕ್ಕೆ ನಿತ್ಯವೂ ಭಕ್ತರ ದಂಡು ಹೆಚ್ಚಾಗ್ತಾ ಇದ್ದು, ದೇಗುಲವನ್ನ ಮತ್ತಷ್ಟು ವಿಸ್ತರಣೆ ಮಾಡಲು ಧರ್ಮಾಧಿಕಾರಿ ರಾಮಯ್ಯ ಹೊರಟಿದ್ದಾರೆ. ಭಕ್ತರು ನೀಡಿದ ಹಣದಿಂದಲೇ ದೇಗುಲ ಅಭಿವೃದ್ಧಿ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಅನ್ನದಾಸೋಹ ಪ್ರಸಾದವನ್ನು ನೀಡಲಾಗುತ್ತೆ. ಪ್ರಾತ್ಯಂಗಿರ ದೇವಿ ವಿಗ್ರಹ ನಿರ್ಮಾಣ ಮಾಡೋದಕ್ಕೆ ಪಣ ತೊಟ್ಟಿದ್ದು, ಕರ್ನಾಟಕವನ್ನ ವಿಶ್ವದಲ್ಲೇ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಏರಿಸೋದಕ್ಕೆ ಹೊರಟಿದ್ದಾರೆ.
ಇದು ಸುಮಾರು ಮುನ್ನೂರೈವತ್ತು ವರ್ಷದ ಇತಿಹಾಸ ಉಳ್ಳಂಥ ಜೋಡಿ ಹಾಲ್ದ ಮರ. ನಮ್ಮ ಪೂರ್ವಜರು ಯಾರೋ ಪುಣ್ಯಾತ್ಮರ ಹಾಕಿರುವಂಥ ಜೋಡಿ ಹಾಲ್ದ ಮರ ಇವತ್ತಿನ ದಿನ ಬರಂತ ಭಕ್ತಾದಿಗಳಿಗೆ ಕಲ್ಪವೃಕ್ಷ ಕಾಮಧೇನು ಏನಂತಾರೋ ಆ ಒಂದು ರೂಪದಲ್ಲಿ ತಾಯಿ ಆ ಒಂದು ಜೋಡಿ ಹಾಲ್ದ ಮರ ಅವರವರ ಇಷ್ಟಾರ್ಥಗಳನ್ನ ನೆರವೇರಿಸ್ತಾ ಐತಿ ಇಲ್ಲಿ. ಸರ್, ಇಲ್ಲ ನಂಬಿಕೆ ಇಟ್ಟು ಬಂದರೆ ಅವ್ರ ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ಗೆಲ್ತಾರೆ. ಅದಕ್ಕೆ ನಾನೇ ನಿದರ್ಶನ.
ನಾನು ಕೇರ ಪುಟ್ಟಬಾತ್ ಅಂತ ತಿಳ್ಕೊಬೋದು. ಆ ಒಂದು ಮಟ್ಟದಲ್ಲಿದ್ದನು, ಆ ಒಂದು ಇದರಲ್ಲಿ ಇವತ್ತೊಂದು ದಿನ ವಿಶ್ವಕ್ಕೆ ತಾಯಿನ ತೋರಿಸಂಥ ಒಂದು ಮಟ್ಟಕ್ಕೆ ನಾನು ಬಂದಿದ್ದೀನಿ ಅಂದರೆ ನನ್ನ ತಾಯಿ ಸಾಕ್ಷಾತ್ವಾಗಿ ಇಲ್ಲಿ ನಿಲ್ಸವಳೆ, ಸಾಕ್ಷಾತ್ವಾಗಿ ಈ ಭೂಮಿಯಲ್ಲಿ ಅವಳೆ ಅನ್ನೋದಕ್ಕೆ ನಿದರ್ಶನಗಳಿವೆಲ್ಲ. ಏಕೆಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಒಬ್ಬ ಸಾಮಾನ್ಯ ವ್ಯಕ್ತಿ ಈಗ ಕನಿ ಈಗ ಫೌಂಡೇಶನ್ ಲೆವೆಲ್ಗೆ ಸುಮಾರು ಅಂದರೆ ಎರಡು ಸಾವಿರ ಟನ್ ಸ್ಟೀಲ್ ತಿಂದೈತೆ. ಎಷ್ಟು? ಎರಡು ಸಾವಿರ ಟನ್ನು ಸ್ಟೀಲ್ ತಿಂದೈತೆ. ಈ ಮಳ್ಳು ಮರಳು ಜಿಲ್ಲಿ ಲೆಕ್ಕನೆಲ್ಲ ಟನ್ ಲೋಡ್ಗಳು ಲೋಡ್ಗಳು ಸುಮಾರು ಅಂದ್ರೆ ಇನ್ನೂರೈವತ್ತು ಮುನ್ನೂರು ಲೋಡ್ ನಾನ್ನೂರು ಲೋಡ್ ಗಂಟೆ ಮರಳು ತಿಂದೈತೆ. ಸಿಮೆಂಟು ಈಗೇನೆ ಸುಮಾರು ಅಂದ್ರೆ ನಲವತ್ತೈದರಿಂದ ಐವತ್ತು ಸಾವಿರ ಬ್ಯಾಗ್ ಸಿಮೆಂಟ್ ತಿಂದೈತೆ. ಇಂಥ ಒಂದು ದೊಡ್ಡ ಒಂದು ಒಂದು ಸು ಪುಟ್ಟದಾದ ಒಂದು ಮನೆ, ಒಂದು ಇಪ್ಪತ್ತು ಮೂವತ್ತು ನಲವತ್ತೊಂದು ಒಂದು ಸೈಟ್ ಒಂದು ಮನೆ ಕಟ್ಟಕ್ಕೆ ನಮಗೆ ಯೋಗ್ಯತೆ ಇಲ್ಲ. ಅಂಥ ಒಂದು ಹೀನ ಸ್ಥಿತಿಲಿರುವಂಥದ್ದು ಇವತ್ತು ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಂದರೆ ಅದು ನನಗೆ ಆ ಒಂದು ಭಗವಂತ ಆ ತಾಯಿ ಕೊಟ್ಟಿರೋಂಥ ಒಂದು ಆಶೀರ್ವಾದ ಅಂತ ತಿಳ್ಕೊಬೋದು. ಆ ಜವಾಬ್ದಾರಿನ ಇನ್ನು ಎರಡು ವರ್ಷಕ್ಕೆ ಪೂರ ಪೂರ್ಣ ಮಾಡಿ ಪೂರೈಸಿ ಜಗತ್ತಿಗೆ ಲೋಕಾರ್ಪಣೆ ಮಾಡ್ತೀನಿ. ಈ ಒಂದು ಎಲ್ಲ ಥರದ ಕಾಮಗಾರಿಗಳು ಏನು ನಡೀತಾ ಇತ್ತೋ ಈ ಎಲ್ಲ ನಡೀತಾ ಇರೋದು ನಮ್ಮ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಕೊಡೋಂಥ ಭಿಕ್ಷೆಯಿಂದ. ಈ ಒಂದು ಪುಟ್ಟ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು ಅವರವರ ಮನಸ್ಫೂರ್ತಿಯಾಗಿ ಕೊಡೋಂಥ ಒಂದು ಭಿಕ್ಷೆಯಿಂದ ಮಾಡ್ತಾರಂತ ಮಾಡ್ತಾರಂತ ಒಂದು ಕೆಲಸನೇ ಹೊರತು ನಮಗೆ ಯಾರೊಬ್ಬರ ಸಹಕಾರ ಇಲ್ಲ, ಯಾರೊಬ್ಬರ ಸಲಹೆ ಇಲ್ಲ. ನನ್ನ ಸಲಹೆ ಕೊಡಂಥವಳು ಆ ತಾಯಿ, ಸಹಕಾರ ಕೊಡಂಥವ್ರು ನಮ್ಮ ಕ್ಷೇತ್ರಕ್ಕೆ ಬರೋಂಥ ಭಕ್ತಾದಿಗಳು. ಈ ಒಂದು ಕ್ಷೇತ್ರ ವಿಶ್ವವಿಖ್ಯಾತಿ ಆಗುವಂಥ ಸುದಿನಗಳು ಅತಿ ಶೀಘ್ರದಲ್ಲೇ ಬರ್ತದೆ.
ಹೊಸಕೋಟೆಯ ಕಾಟೇರಮ್ಮ ಪವಾಡದ ಬಗ್ಗೆ ಪ್ರತಿಯೊಬ್ಬರೂ ಮಾತನಾಡ್ತಿದ್ದಾರೆ. ದೇವಿ ಮಹಾತ್ಮೆ ವಾಗ್ದಾನ ಪೂರ್ಣ ಫಲ ಭಕ್ತರಿಗೆ ನೀಡ್ತಾ ಇದ್ದಾಳೆ. ಮಹಾಪ್ರಾತ್ಯಾಂಗಿರ ದೇವಿ ಯಾಗ ಭಕ್ತರ ಕಷ್ಟಗಳನ್ನ ದೂರ ಮಾಡ್ತಾ ಇದೆ. ಲಕ್ಷ್ಮೀ ಕುಬೇರ ಯಾಗದಿಂದ ಕುಬೇರರಾಗ್ತಿದ್ದಾರೆ. ಕಾಟೇರಮ್ಮನ ಪವಾಡ ಒಂದೆರಡಲ್ಲ, ಭಕ್ತಾದಿಗಳೇ ಅದನ್ನ ಬಾಯ್ತುಂಬ ಹೇಳ್ತಿದ್ದಾರೆ.
ಬೆಂಗಳೂರಿಂದ ಕೇವಲ ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವಂತಹ ಹೊಸಕೋಟೆಯ ಕಂಬಳಿಪುರದಲ್ಲಿ ತಾಯಿಯ ಒಂದು ದೇಗುಲ ಇದೆ. ಸೊ ನೋಡಬಹುದು ಯಾವ ರೀತಿಯಾಗಿ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ತಾಯಿಯ ದರ್ಶನವನ್ನು ಪಡೆಯೋದಕ್ಕೆ ಬಂದಿದ್ದಾರೆ ಅಂತ. ಅಂದ್ರೆ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಕಂಬಳಿಪುರದ ಹೊಸಕೋಟೆಯಲ್ಲಿರುವಂತಹ ಆ, ಶ್ರೀ ಅಮ್ಮ ಶಕ್ತಿ ಪೀಠಕ್ಕೆ ಬಂದು ತಾಯಿಯ ದರ್ಶನವನ್ನ ಪಡೆದು ಪುನೀತರಾಗ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸಬಹುದು. ಅಂದ್ರೆ ಪವಾಡಗಳು ನಡೆದಾಗ ಹೇಗೆ ಭಕ್ತಾದಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಸೇರ್ತಾರೆ ಅನ್ನುವಂಥದ್ದಕ್ಕೆ ಈ ದೇಗುಲ ಸಾಕ್ಷಿ ಆಗ್ತಾ ಇದೆ. ಮತ್ತೊಂದು ಕಡೆ ಆ ನೋಡಿ, ಜನರಿಗೆ ತಮ್ಮ ತಮ್ಮದೇ ಆದಂತಹ ಸಮಸ್ಯೆಗಳಿರುತ್ತೆ, ಬದುಕಲ್ಲಿ ಬದಲಾವಣೆ ಆಗಬೇಕು, ತಾಯಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅನ್ನುವಂತಹ ಕಾರಣಕ್ಕೆ ಅನೇಕರು ಬರ್ತಾ ಇದ್ದಾರೆ. ಮತ್ತು ಇಲ್ಲಿ ಕಾಣಿಸ್ತಾ ಇರುವಂತಹ ಒಂದು ಕೆಂಪು ಬಣ್ಣದ ಮರಗಳಿಗೆ ಕಟ್ಟಿರುವಂತಹ ತೆಂಗಿನಕಾಯಿಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಇದು ಆಮ್, ಸುಮಾರು ಮುನ್ನೂರಕ್ಕೂ ಹೆಚ್ಚು ವರ್ಷಗಳ ಹಿಂದಿನ ಮರ. ಸೊ ಈ ಮರಕ್ಕೆ ಒಂಬತ್ತು ವಾರಗಳ ಕಾಲ ತೆಂಗಿನಕಾಯಿಯನ್ನ ಕಟ್ಟಿದ್ರೆ ತಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನುವಂತಹ ಪ್ರತೀತಿ ಇದೆ. ಸೊ ಹಾಗಾಗಿ ಭಕ್ತಾದಿಗಳು ಲಕ್ಷಾಂತರ ಸಂಖ್ಯೆಯಲ್ಲಿ ದೇಗುಲಕ್ಕೆ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಆಮ್, ಬೀಗಗಳನ್ನ ನೀವು ಗಮನಿಸಬಹುದು. ಯಾರಾದ್ರೂ ಆ, ಶತ್ರುಗಳು ಅಥವಾ ಆ, ನಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂಥವರ ಬಾಯಿಗೆ ಬೀಗ ಜಡಿಯುವಂತಹ ಪ್ರಯತ್ನಗಳು ಆಗಬೇಕು ಅಂತಂದ್ರೆ ನೀವು ಕೂಡ ಈ ದೇಗುಲಕ್ಕೆ ಬರಬೇಕಾಗ್ತದೆ. ಹಾಗೆ ಆಮ್, ಬೇರೆ ಯಾವುದೇ ರೀತಿಯಲ್ಲಿ ವಾಮ ಮಾರ್ಗದಲ್ಲಿ ಮಾಡಿದಂತಹ ಒಂದಷ್ಟು ಪ್ರಯತ್ನಗಳು, ಮುಗಿಸಲಿಕ್ಕೆ ಮಾಡಿದಂತಹ ಪ್ರಯತ್ನಗಳಿಗೆಲ್ಲವೂ ಕೂಡ ಬ್ರೇಕ್ ಹಾಕ್ಲಿಕ್ಕೆ ತಾಯಿಯ ದೇಗುಲದಲ್ಲಿ ಬಂದು ಆ ನಮಗೆ ಸಮಸ್ಯೆಗಳು ಏನಿದೆಯೋ ಅದನ್ನ ತಾಯಿಯ ಬಳಿ ಹೇಳಿಕೊಂಡ್ರೆ ಅದಕ್ಕೆ ಪರಿಹಾರ ಸಿಗುತ್ತೆ. ಇನ್ಫ್ಯಾಕ್ಟ್ ನನಗೆ ತುಂಬಾ ಆಶ್ಚರ್ಯ ಆಗುವಂತಹ ಮತ್ತೊಂದು ಸಂಗತಿ ನಿಮಗೆ ತೋರಿಸ್ತೀನಿ. ಇಲ್ಲಿ ನೀವು ಗಮನಿಸಬಹುದು, ಟ್ಯಾಬ್ಲೆಟ್ಸ್ಗಳನ್ನ ಜನ ಕಟ್ಟಿದ್ದಾರೆ. ಅಂದ್ರೆ ತಮಗಿರುವಂತಹ ರೋಗಗಳು, ಆರೋಗ್ಯ ಸಮಸ್ಯೆಗೆ ಸಂಬಂಧಿಸಿದಂತೆ ನನಗೆ ಆ ಕಾಯಿಲೆಯಿಂದ ಮುಕ್ತಿ ಕೊಡಿಸು ತಾಯಿ ಅಂತ ನೀವು ಕೇಳಿಕೊಂಡ್ರು ಅದಕ್ಕೆ ನಿಮಗೆ ಉತ್ತಮ ರೀತಿಯಲ್ಲಿ ಪರಿಹಾರ ಸಿಗುತ್ತೆ ಅನ್ನುವಂಥದ್ದಕ್ಕೆ ಇಲ್ಲಿ ಜನ ಬಂದು ತಾಯಿಯ ಬಳಿ ತಮ್ಮ ಅಹವಾಲುಗಳನ್ನ ಇಟ್ಟುಕೊಂಡು ಅದಕ್ಕೆ ರಿಸಲ್ಟ್ ಸಿಕ್ಕಿದ ನಂತರ ಆ, ಅನೇಕರು ಮಾತಾಡ್ತಾ ಇದ್ದಾರೆ ಕೂಡ. ಸೊ ಹಾಗಾಗಿ ಈ ದೃಶ್ಯಗಳು ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ ಹೇಗೆ ಪವಾಡ ಸದೃಶ್ಯವಾಗಿದೆ ಈ ದೇವಾಲಯ ಅನ್ನುವಂಥದ್ದಕ್ಕೆ ಸಾಕ್ಷಿ. ನೋಡಿದ್ರಲ್ಲ ವೀಕ್ಷಕರೇ, ಇದು ತಾಯಿ ಕಾಟೇರಮ್ಮನ ಪವಾಡದ ಕಥೆಗಳು. ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಮತ್ತು ತರ್ಕಕ್ಕೆ ನಿಲುಕದಂತಹ ಸಂಗತಿಗಳು ನಮ್ಮ ಕಣ್ಣ ಮುಂದೆ ಬರುತ್ತೆ. ಅದೇನೇ ಇದ್ರೂ ಕೂಡ ಅಮ್ಮ ಶಕ್ತಿ ಪೀಠದ ಪವಾಡದ ಕಥೆಗಳನ್ನ ಒಂದೊಂದಾಗಿ ನಿಮ್ಮ ಮುಂದೆ ಬಿಚ್ಚಿಡುವಂತಹ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ವಿ. ನಿಜಕ್ಕೂ ಕೂಡ ತರ್ಕಕ್ಕೆ ನಿಲುಕದಂತಹ ರೀತಿಯಲ್ಲಿ ತಾಯಿಯ ಈ ಪುಣ್ಯ ಭೂಮಿಯಲ್ಲಿ ಪವಾಡಗಳೇ ನಡೀತಾ ಇದೆ ಅಂದ್ರೂ ತಪ್ಪಾಗೋದಿಲ್ಲ. ದೈವ ದರ್ಶನದ ಮತ್ತೊಂದು ಸಂಚಿಕೆಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ನೋಡ್ತಾ ಇರಿ Hello Hindu. Camera person Azhar ಜೊತೆ ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ಹೊಸಕೋಟೆಯಿಂದ.